ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Vighnesh. Vighnesh N Lakkumane YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಶ್ರೀರಾಮನ ಪ್ರಿಯ ಭಕ್ತನಾದಂತಹ ಹನುಮಂತನ ಶಕ್ತಿ, ಧೈರ್ಯ ಮತ್ತು ಭಕ್ತಿಯನ್ನು ನಾವು ನೋಡಿದ್ದೇವೆ. ಆದರೆ ಈ ಮಹಾನ್ ಶಕ್ತಿಶಾಲಿಯು ತನ್ನ ಶಕ್ತಿಯನ್ನು ಒಂದು ಸಮಯದಲ್ಲಿ ಮರೆಯುವ ಪರಿಸ್ಥಿತಿ ಬರುತ್ತದೆ. ಅದರ ಹಿಂದಿನ ಕಾರಣ ಅವನಿಗೆ ಸಿಕ್ಕಂತಹ ಶಾಪ. ಹನುಮಂತ ಬ್ರಹ್ಮಚಾರಿ ಎಂದು ನಮಗೆಲ್ಲರಿಗೂ ಗೊತ್ತಿದೆ. ಆದರೆ ಅವನಿಗೆ ಒಬ್ಬ ಮಗ ಇದ್ದ ಎನ್ನುವಂತಹ ವಿಷಯ ನಿಮಗೆ ಗೊತ್ತಿದೆಯಾ? ಹಾಗಾದರೆ ಸ್ನೇಹಿತರೆ, ಅವನ ಮಗ ಯಾರು ಮತ್ತು ಅವನ ಜನ್ಮ ಹೇಗಾಯಿತು? ಹನುಮಂತನು ನಿಜವಾಗಿಯೂ ಪಾತಾಳ ಲೋಕಕ್ಕೆ ಪ್ರವೇಶ ಮಾಡಿದ್ದನೇ? ಅದರ ಹಿಂದಿನ ಕಾರಣವಾದರೂ ಏನು? ಸಂಕಟ ಮೋಚನನಾದಂತಹ ಹನುಮಂತನಿಗೆ ಸಿಕ್ಕ ಶಾಪವಾದರೂ ಏನು? ಮತ್ತೆ ಅವರ ಹಿಂದಿನ ಜನ್ಮದ ರಹಸ್ಯ ಏನು? ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ನಾವು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವಂತಹ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ನಿಮಗೆ ತಲುಪುತ್ತದೆ. ಸ್ನೇಹಿತರೆ, ಶ್ರೀರಾಮನ ಪ್ರಿಯ ಭಕ್ತ ಪವನಪುತ್ರ ಹನುಮಂತ ಬ್ರಹ್ಮಚಾರಿ, ಜೀವನವಿಡೀ ರಾಮನ ಭಕ್ತಿಗಾಗಿ ಉಳಿದವನು. ಪೌರಾಣಿಕ ಗ್ರಂಥಗಳ ಪ್ರಕಾರ ಹನುಮಂತನಿಗೆ ಮಗನೊಬ್ಬ ಇದ್ದಾನೆ, ಅವನೇ ಮಕರಧ್ವಜ. ಸ್ನೇಹಿತರೆ, ಅಶೋಕ ವಾಟಿಕಾದಲ್ಲಿ ಸೀತಾಮಾತೆಯನ್ನು ಭೇಟಿಯಾದ ನಂತರ ಹನುಮಂತನು ಲಂಕಾ ನಗರವನ್ನು ಸುಟ್ಟು ಹಾಕಿದ ಎಂದು ನಮಗೆಲ್ಲ ಗೊತ್ತಿದೆ. ಆಗ ಹನುಮಂತನು ಆ ಎಲ್ಲ ಬೆಂಕಿಗಳಿಂದ ಬೆವರುತ್ತಿದ್ದ ಮತ್ತು ತನ್ನ ದೇಹವನ್ನು ತಣ್ಣಗಾಗಿಸಬೇಕು ಎಂದು ಸಮುದ್ರದ ಬಳಿ ಹೋಗುತ್ತಾನೆ. ಹಾಗೆ ಹನುಮಂತನು ನೀರಿನಲ್ಲಿ ಸ್ನಾನ ಮಾಡುವಾಗ ಒಂದು ಮೀನು ಹನುಮಂತನ ಬೆವರಿನ ಹನಿಯನ್ನು ಸೇವಿಸುತ್ತದೆ. ಇದಾದ ನಂತರ ಆ ಮೀನು ರಾವಣನೊಂದಿಗೆ ಕೆಲಸ ಮಾಡುತ್ತಿರುವವರಿಗೆ ಸಿಗುತ್ತದೆ. ಮೀನನ್ನು ಕತ್ತರಿಸಿದ ನಂತರ ಅದರೊಳಗೆ ಒಂದು ವಿಶೇಷವಾದ ಆಕಾರವನ್ನು ಹೊಂದಿರುವಂತಹ ಮಗುವನ್ನು ನೋಡುತ್ತಾರೆ. ಅದು ಅರ್ಧ ಕೋತಿಯಂತೆ ಹಾಗೆ ಅರ್ಧ ಮೀನಿನಂತೆ ಇರುತ್ತದೆ. ಅವನಿಗೆ ಮಕರಧ್ವಜ ಎಂದು ಹೆಸರಿಡಲಾಗುತ್ತದೆ. ಅವನ ಶಕ್ತಿ ಮತ್ತು ಬಲವನ್ನು ನೋಡಿ ಅಹಿರಾವಣ ಅವನನ್ನು ಪಾತಾಳ ಲೋಕದ ರಕ್ಷಕನನ್ನಾಗಿ ನೇಮಕ ಮಾಡುತ್ತಾನೆ. ಇದು ಹನುಮಂತನಿಗೆ ತಿಳಿಯದೇ ಆದ ಘಟನೆಯಾಗಿದೆ.
ರಾಮದೂತನಾಗಿರುವಂತಹ ಹನುಮಂತ ನಿಜವಾಗಿಯೂ ಪಾತಾಳ ಲೋಕಕ್ಕೆ ಪ್ರವೇಶ ಮಾಡುತ್ತಾನೆಯೇ? ಅದರ ಹಿಂದಿನ ಕಾರಣವಾದರೂ ಏನು? ಮತ್ತೆ ಆ ಲೋಕಕ್ಕೆ ಕಾಲಿಟ್ಟ ಕ್ಷಣ ಅವರ ಜೊತೆ ನಡೆದಂತಹ ಆಶ್ಚರ್ಯಕರವಾದ ಘಟನೆಗಳು ಯಾವುವು? ಸ್ನೇಹಿತರೆ, ವಾಲ್ಮೀಕಿ ramayanದ ಪ್ರಕಾರ ಒಮ್ಮೆ ರಾಮ ಮತ್ತು ಲಕ್ಷ್ಮಣರನ್ನು ಅಹಿರಾವಣ ಅಪಹರಿಸಿ ಪಾತಾಳಕ್ಕೆ ಕರೆದುಕೊಂಡು ಹೋಗುತ್ತಾನೆ. ಅಹಿರಾವಣ ಪಾತಾಳದ ರಾಜನಾಗಿದ್ದ. ಆಗ ಹನುಮಂತ ಅಹಿರಾವಣನನ್ನು ಹಿಂಬಾಲಿಸಿ ಪಾತಾಳಕ್ಕೆ ಹೋಗುತ್ತಾನೆ. ಅಲ್ಲಿದ್ದ ದ್ವಾರಪಾಲಕ ಹಾಗೂ ಕಾವಲುಗಾರ ಹನುಮಂತನನ್ನು ಸ್ವಾಗತಿಸುತ್ತಾನೆ. ಮತ್ತೆ ಮಕರಧ್ವಜನು ಕೂಡ ತಾನು ಪಾತಾಳದ ರಕ್ಷಕ ಎಂದು ಪರಿಚಯ ಮಾಡಿಕೊಳ್ಳುತ್ತಾನೆ. ಆದರೆ ಅವರಿಬ್ಬರಿಗೂ ಗೊತ್ತಿರಲಿಲ್ಲ ಮಕರಧ್ವಜ ಹನುಮಂತನ ಮಗ ಎಂದು. ಇನ್ನು ಮಕರಧ್ವಜ ಪಾತಾಳದ ರಕ್ಷಕನಾಗಿ ಮತ್ತು ರಾಮ ಲಕ್ಷ್ಮಣರನ್ನು ಅಪಹರಿಸಿದ ಅಹಿರಾವಣನಿಗೆ ಮಾಡುತ್ತಿರುವ ಸೇವೆಯನ್ನು ನೋಡಿ ಹನುಮಂತನಿಗೆ ಆಶ್ಚರ್ಯವಾಗುತ್ತದೆ. ಅವನ ಶಕ್ತಿಯನ್ನು ನೋಡಿ ಹನುಮಂತ ಅವನ ಜನ್ಮ ರಹಸ್ಯವನ್ನು ತಿಳಿದುಕೊಳ್ಳಲು ಧ್ಯಾನದಲ್ಲಿ ಕುಳಿತುಕೊಳ್ಳುತ್ತಾನೆ. ಧ್ಯಾನದ ಮೂಲಕ ಹನುಮಂತನಿಗೆ ಮಕರಧ್ವಜನ ಜನ್ಮ ರಹಸ್ಯ ತಿಳಿಯುತ್ತದೆ. ಹನುಮಂತನು ರಾಮ ಮತ್ತು ಲಕ್ಷ್ಮಣರನ್ನು ರಕ್ಷಿಸಲು ಪ್ರಯತ್ನಿಸುತ್ತಾನೆ. ಆದರೆ ಮಕರಧ್ವಜ ಅವನನ್ನು ತಡೆಯುತ್ತಾನೆ. ಆಗ ಹನುಮಂತ, ನನ್ನ ಮಗ ನನ್ನಂತೆ, ಅವನಿಗೆ ಅವನ ಯಜಮಾನನಿಗೆ ಪ್ರಾಮಾಣಿಕನಾಗಿದ್ದಾನೆ ಮತ್ತು ಅಹಿರಾವಣನಿಗೆ ಯಾವುದೇ ಕಾರಣಕ್ಕೂ ದ್ರೋಹ ಮಾಡುವುದಿಲ್ಲ ಎಂದು ಹನುಮಂತನು ತಿಳಿದುಕೊಳ್ಳುತ್ತಾನೆ. ಹನುಮಂತ ಹೇಗಾದರೂ ಮಾಡಿ ರಾಮ ಲಕ್ಷ್ಮಣರನ್ನು ರಕ್ಷಿಸುವುದಕ್ಕೆ ಮಕರಧ್ವಜನ ಜೊತೆ ಯುದ್ಧವನ್ನು ಶುರು ಮಾಡುತ್ತಾನೆ. ಅಂತಿಮವಾಗಿ ಹನುಮಂತ ಮಕರಧ್ವಜನನ್ನು ಸೋಲಿಸಿ ಅಹಿರಾವಣನನ್ನು ಕೊಂದು ರಾಮ ಲಕ್ಷ್ಮಣರನ್ನು ಕಾಪಾಡುತ್ತಾನೆ. ನಂತರ ಮಕರಧ್ವಜನಿಗೆ ಅವನ ಜನ್ಮ ರಹಸ್ಯವನ್ನು ಹೇಳಿ ಅವನ ಪ್ರಾಮಾಣಿಕತೆ ಮತ್ತು ಶಕ್ತಿಯನ್ನು ನೋಡಿ ಅವನನ್ನು ಪಾತಾಳ ಲೋಕದ ಹೊಸ ರಾಜನನ್ನಾಗಿ ಘೋಷಣೆ ಮಾಡುತ್ತಾನೆ. ಸ್ನೇಹಿತರೆ, ಇನ್ನು ಬೇರೆ ಬೇರೆ ಗ್ರಂಥಗಳಲ್ಲಿ ಹನುಮಂತ ಪಾತಾಳಕ್ಕೆ ಪ್ರವೇಶ ಮಾಡಿದ್ದನ್ನು ಬೇರೆ ಬೇರೆ ರೀತಿಯಲ್ಲಿ ಹೇಳಲಾಗಿದೆ. ಶ್ರೀರಾಮನು ಭೂಲೋಕವನ್ನು ತ್ಯಜಿಸಿ ದೈವಲೋಕಕ್ಕೆ ಹೋಗುವ ಸಮಯ ಬಂದಿತ್ತು. ಆದರೆ ರಾಮನ ಭಕ್ತನಾದಂತಹ ಹನುಮಂತನು ರಾಮನು ಸಂಸಾರವನ್ನು ತ್ಯಜಿಸಿ ದೈವಲೋಕಕ್ಕೆ ಹೋಗಲು ಬಿಡುವುದಿಲ್ಲ ಎಂದು ಶ್ರೀರಾಮನಿಗೆ ಮತ್ತು ಯಮರಾಜನಿಗೆ ತುಂಬ ಚೆನ್ನಾಗಿ ತಿಳಿದಿತ್ತು. ಅದಕ್ಕೆ ರಾಮ ಒಂದು ಉಪಾಯವನ್ನು ಮಾಡುತ್ತಾನೆ. ಅವನ ಉಂಗುರವನ್ನು ಅರಮನೆಯ ನೆಲದೊಳಗೆ ಒಂದು ರಂಧ್ರವನ್ನು ಮಾಡಿ ಅದರೊಳಗೆ ಹಾಕುತ್ತಾನೆ. ಅದು ಸೀದಾ ಪಾತಾಳ ಲೋಕಕ್ಕೆ ಹೋಗಿ ಬೀಳುತ್ತದೆ. ಹಾಗೆ ರಾಮ ಹನುಮಂತನಿಗೆ ಆ ಉಂಗುರವನ್ನು ತರಲು ಆದೇಶವನ್ನು ಮಾಡುತ್ತಾನೆ.
ಹನುಮಂತ ಆ ರಂಧ್ರದ ಮೂಲಕ ನಾಗಲೋಕಕ್ಕೆ ಹೋಗಿ ಅಲ್ಲಿನ ರಾಜನಾದಂತಹ ವಾಸುಕಿಗೆ ಎಲ್ಲ ವಿಷಯವನ್ನು ಹೇಳುತ್ತಾನೆ. ಆಗ ವಾಸುಕಿ ಹನುಮಂತನನ್ನು ಪಾತಾಳ ಲೋಕಕ್ಕೆ ಕರೆದುಕೊಂಡು ಹೋಗುತ್ತಾನೆ. ಆದರೆ ವಾಸುಕಿಗೆ ಶ್ರೀರಾಮನು ಸಂಸಾರ ತ್ಯಜಿಸುವ ವಿಚಾರ ಮೊದಲೇ ಗೊತ್ತಿರುತ್ತದೆ. ಹನುಮಂತ ಪಾತಾಳಕ್ಕೆ ಹೋದ ನಂತರ ಪಾತಾಳದಲ್ಲಿ ನೋಡುತ್ತಾನೆ. ಆದರೆ ಅಲ್ಲಿ ಉಂಗುರಗಳ ರಾಶಿಯೇ ಇತ್ತು. ಆ ಎಲ್ಲ ಉಂಗುರಗಳಲ್ಲಿ ಹನುಮಂತನಿಗೆ ಶ್ರೀರಾಮನ ಉಂಗುರವನ್ನು ಹುಡುಕುವುದು ತುಂಬಾ ಕಷ್ಟವಾಗಿತ್ತು. ಆದರೂ ಹನುಮಂತನು ಒಂದು ಉಂಗುರವನ್ನು ತೆಗೆದುಕೊಳ್ಳುತ್ತಾನೆ. ಆ ಉಂಗುರ ಶ್ರೀರಾಮನದ್ದೇ ಎಂದು ಹೇಳುತ್ತಾನೆ. ಆದರೆ ಅವನ ಮನಸ್ಸಿಗೆ ಸಮಾಧಾನವೇ ಇರಲಿಲ್ಲ. ಇನ್ನೊಂದು ಉಂಗುರವನ್ನು ತೆಗೆದುಕೊಳ್ಳುತ್ತಾನೆ. ಅದು ಕೂಡ ಶ್ರೀರಾಮನದ್ದೇ ಎಂದು ಹೇಳುತ್ತಾನೆ. ಆದರೆ ಪಾತಾಳ ಲೋಕದಲ್ಲಿ ಇರುವ ಆ ಎಲ್ಲ ಉಂಗುರಗಳು ಒಂದೇ ರೀತಿ ಇತ್ತು. ಮತ್ತೆ ಎಲ್ಲ ಉಂಗುರಗಳು ಸಹ ಶ್ರೀರಾಮನದ್ದೇ ಆಗಿತ್ತು. ಆಗ ಹನುಮಂತ ವಾಸುಕಿ ಹತ್ತಿರ ಕೇಳುತ್ತಾನೆ, ಈ ಭೂಮಿ ಮೇಲೆ ಏನಾದರೂ ಒಬ್ಬನೇ ರಾಮ ಜನ್ಮ ತೆಗೆದುಕೊಂಡಿದ್ದನ? ಆಗ ವಾಸುಕಿ ನಗುತ್ತಾ ಹನುಮಂತನಿಗೆ ಹೇಳುತ್ತಾನೆ, ನಿಮಗೆ ಗೊತ್ತಿಲ್ಲ ಎಂದು ತಿಳಿದುಕೊಳ್ಳುತ್ತೇನೆ. ಭೂಮಿಯ ಮೇಲೆ ತುಂಬಾ ಜನ ರಾಮನ ಅವತಾರಗಳನ್ನು ತೆಗೆದುಕೊಂಡಿದ್ದಾರೆ. ಮತ್ತೆ ಮುಂದೆ ಎಷ್ಟು ಜನ ತೆಗೆದುಕೊಳ್ಳುತ್ತಾರೆ ಎಂದು ತಿಳಿದಿಲ್ಲ. ಇದೇ ಬ್ರಹ್ಮನ ಸೃಷ್ಟಿಯಾಗಿದೆ. ಮತ್ತೆ ಬ್ರಹ್ಮನ ಅರ್ಧ ದಿನವನ್ನು ಒಂದು ಕಲ್ಪ ಎಂದು ಕರೆಯುತ್ತೇವೆ. ಈ ಎಲ್ಲ ಕಲ್ಪದಲ್ಲಿ ಶ್ರೀರಾಮನ ಅವತಾರವಾಗುತ್ತದೆ. ರಾಮನ ಜೊತೆಗೆ ನೀನು ಕೂಡ ಅವತಾರವನ್ನು ತೆಗೆದುಕೊಳ್ಳುತ್ತೀಯ. ಶ್ರೀರಾಮ ಲೋಕವನ್ನು ತ್ಯಜಿಸುವ ಸಮಯದಲ್ಲಿ ಉಂಗುರವನ್ನು ಹುಡುಕಿಕೊಳ್ಳಲು ನೀನು ಪಾತಾಳ ಲೋಕಕ್ಕೆ ಬರುತ್ತೀಯ. ಆಗ ಶ್ರೀರಾಮ ಭೂಮಿ ಹಾಗೂ ಸಂಸಾರವನ್ನು ತ್ಯಜಿಸಿ ಯಮನ ಜೊತೆ ದೇವಲೋಕಕ್ಕೆ ಹೋಗುತ್ತಾರೆ. ಈ ಒಂದು ಘಟನೆಯಿಂದ ಹನುಮಂತ ಅಯೋಧ್ಯೆಗೆ ವಾಪಸ್ಸು ಹೋಗಲಿಲ್ಲ. ಯಾಕೆಂದರೆ ಶ್ರೀರಾಮ ಇಲ್ಲದ ಅಯೋಧ್ಯೆಗೆ ಹೋಗಿ ನಾನು ಏನು ಮಾಡಲಿ ಎಂದು. ಹನುಮಂತನ ಬಲ, ಬುದ್ಧಿ ಮತ್ತು ಭಕ್ತಿಯನ್ನು ನಾವು ನೋಡಿದ್ದೇವೆ. ಆದರೆ ಈ ಮಹಾನ್ ಶಕ್ತಿಶಾಲಿಯು ತನ್ನ ಶಕ್ತಿಯನ್ನು ಒಂದು ಸಮಯದಲ್ಲಿ ಮರೆಯುವ ಪರಿಸ್ಥಿತಿ ಬರುತ್ತದೆ. ಅದರ ಹಿಂದಿನ ಒಂದು ಕಾರಣ ಬ್ರಹ್ಮನ ಶಾಪ. ಹನುಮಂತನು ಬಾಲ್ಯದಲ್ಲಿ ಅಪಾರವಾದಂತಹ ಶಕ್ತಿಯನ್ನು ಹೊಂದಿದ್ದ. ಒಂದು ದಿನ ಬೆಳಿಗ್ಗೆ ಸೂರ್ಯನನ್ನು ಹಣ್ಣು ಎಂದು ತಿಳಿದು ಆಕಾಶಕ್ಕೆ ಜಿಗಿಯುತ್ತಾನೆ. ಇದು ಮೂರು ಲೋಕಗಳಲ್ಲಿ ಆತಂಕವನ್ನು ಸೃಷ್ಟಿ ಮಾಡುತ್ತದೆ. ಅದನ್ನು ತಡೆಯುವುದಕ್ಕೋಸ್ಕರ ಇಂದ್ರನು ತನ್ನ ವಜ್ರಾಯುಧವನ್ನು ಎಸೆಯುತ್ತಾನೆ. ಆವಾಗ ಆ ವಜ್ರಾಯುಧವು ಹನುಮಂತನಿಗೆ ಬಡಿದು ಹನುಮಂತನು ಭೂಮಿಯ ಮೇಲೆ ಬೀಳುತ್ತಾನೆ. ಇದನ್ನು ನೋಡಿದಂತಹ ವಾಯುದೇವ ಕೋಪದಿಂದ ಜಗತ್ತಿನ ವಾಯುವನ್ನು ತೆಗೆಯುತ್ತಾನೆ. ಜೀವಿಗಳ ಉಸಿರಾಟಕ್ಕೆ ತೊಂದರೆಯುಂಟಾಗಲು ಶುರುವಾಗುತ್ತದೆ. ಆಗ ಎಲ್ಲ ದೇವತೆಗಳು ಬ್ರಹ್ಮನ ಹತ್ತಿರ ಹೋಗುತ್ತಾರೆ.
ಬ್ರಹ್ಮನು ಹನುಮಂತನನ್ನು ಬದುಕಿಸುತ್ತಾನೆ. ಈ ಎಲ್ಲ ದೇವತೆಗಳು ಹನುಮಂತನಿಗೆ ಬೇರೆ ಬೇರೆ ರೀತಿಯಾದಂತಹ ವರಗಳನ್ನು ನೀಡುತ್ತಾರೆ. ಆದರೆ ಇಷ್ಟೆಲ್ಲ ಶಕ್ತಿ ಇದ್ದಂಥ ಹನುಮಂತನು ಅವನ ಶಕ್ತಿಯನ್ನು ದುರುಪಯೋಗ ಮಾಡಿ ಮತ್ತೆ ವಿನಾಶಕ್ಕೆ ದಾರಿ ಮಾಡಿಕೊಳ್ಳಬಹುದು ಎಂದು ಬ್ರಹ್ಮ ಒಂದು ಶಾಪವನ್ನು ಕೊಡುತ್ತಾನೆ. ಆ ಶಾಪವೇನೆಂದರೆ, ನಿನ್ನ ಶಕ್ತಿಗಳು ನೀನು ಒಂದೇ ಕಾಲಕ್ಕೆ ಮರೆತು ಹೋಗುತ್ತೀಯ, ಆದರೆ ಯಾರು ನಿನ್ನ ಶಕ್ತಿಯ ಅರಿವನ್ನು ತಂದುಕೊಳ್ಳುತ್ತಾರೋ ಅವರ ಮಾತು ಕೇಳಿದ ನಂತರವೇ ನಿನ್ನ ಶಕ್ತಿಯ ಬಗ್ಗೆ ನಿನಗೆ ನೆನಪಾಗುತ್ತದೆ ಅಂತ. ಸ್ನೇಹಿತರೆ, ramayan ಕಾಲದಲ್ಲಿ ಜಾಂಬವಂತನು ಹನುಮಂತನಿಗೆ ಅವನ ಶಕ್ತಿಯನ್ನು ನೆನಪು ಮಾಡಿ ಕೊಡುತ್ತಾನೆ. ಜಾಂಬವಂತ ಹನುಮಂತನಿಗೆ ಹೇಳುತ್ತಾನೆ, ನೀನು ಒಂದು ದಿಕ್ಕಿನಿಂದ ಇನ್ನೊಂದು ದಿಕ್ಕಿಗೆ ಹಾರಬಹುದು ಮತ್ತೆ ಪರ್ವತಗಳನ್ನು ಎತ್ತಬಹುದು ಎಂದು. ಆಗ ಹನುಮಂತನಿಗೆ ಅವನ ಶಕ್ತಿಯ ಅರಿವಾಗುತ್ತದೆ. ಆಗ ಸೀತಾಮಾತೆಯನ್ನು ಹುಡುಕಲು ಸಮುದ್ರದ ದಂಡೆಯಿಂದ ಹಾರಿ ಲಂಕಾ ನಗರಕ್ಕೆ ಹೋಗುತ್ತಾನೆ. ಎಲ್ಲರಿಗೂ ಗೊತ್ತು, ಹನುಮಂತ ವಾನರ ರಾಜನಾದಂತಹ ಕೇಸರಿ ಮತ್ತು ಅಂಜನಾದೇವಿಯ ಮಗ. ಆದರೆ ಹನುಮಂತನ ಜನ್ಮ ರಹಸ್ಯದ ಬಗ್ಗೆ ತುಂಬಾ ಜನರಿಗೆ ಗೊತ್ತೇ ಇಲ್ಲ. ಸ್ನೇಹಿತರೆ, ಅಂಜನಾದೇವಿಯು ಹಿಂದಿನ ಜನ್ಮದಲ್ಲಿ ಅಪ್ಸರೆಯಾಗಿದ್ದಳು. ಅವಳ ಹೆಸರು ಪುಂಜಿಸ್ಥಳ. ಒಂದು ದಿನ ಋಷಿ ದುರ್ವಾಸ ಇಂದ್ರನ ಜೊತೆಗೆ ಸಭೆಯಲ್ಲಿ ಏನೋ ಮಾತನಾಡುತ್ತಿರಬೇಕಾದರೆ ಆಗ ಪುಂಜಿಸ್ಥಳ ತುಂಬಾ ಸಲ ಅವರ ಮುಂದೆ ಹಾದು ಹೋಗುತ್ತಾಳೆ. ಇದರಿಂದ ಋಷಿ ದುರ್ವಾಸರ ಮಾತುಕತೆಗೆ ತೊಂದರೆಯಾಗುತ್ತದೆ. ಅದಕ್ಕೆ ಋಷಿ ದುರ್ವಾಸರು ಕೋಪದಿಂದ ಅವಳಿಗೆ ಶಾಪವನ್ನು ಕೊಡುತ್ತಾರೆ. ಆ ಶಾಪವೇನೆಂದರೆ, ನಿನ್ನ ಜನ್ಮ ಭೂಮಿಯ ಮೇಲೆ ಆಗುತ್ತದೆ, ಅದು ಒಂದು ವಾನರ ರೂಪದಲ್ಲಿ. ನಂತರ ಅವಳ ಜನ್ಮ ಭೂಲೋಕದಲ್ಲಿ ದೇವಿ ಅಂಜನಾಳ ರೂಪದಲ್ಲಿ ಆಗುತ್ತದೆ. ಆಗ ಇವಳ ವಿವಾಹ ವಾನರ ರಾಜನಾದಂತಹ ಕೇಸರಿಯ ಜೊತೆ ನಡೆಯುತ್ತದೆ. ವಾಯುದೇವರ ತಪಸ್ಸಿನಿಂದ ಅಂಜನಾದೇವಿಯು ಹನುಮಂತನಿಗೆ ಜನ್ಮವನ್ನು ನೀಡುತ್ತಾಳೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಮಾಹಿತಿ ನಿಮಗೆ ಹೇಗನ್ನಿಸ್ತು? ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ ಮತ್ತು ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ಇಂಟರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.